Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವೀಡಿಯೋನ ಕೊನೆ ತನಕ ನೋಡಿ. ಇವತ್ತು ಎಕ್ಸಸೈಸ್ ಎಲ್ಲ ಮುಗಿಸಿ ಡಿಟಾಕ್ಸ್ ಡ್ರಿಂಕ್ ಆಗಿ ಕ್ಯಾರೆಟು ಮತ್ತು ಬೀಟ್ರೂಟ್ ಇತ್ತು, ಅದನ್ನೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಎಕ್ಸಸೈಸ್ ಮಾಡೋದೆಲ್ಲ ವೀಡಿಯೋ ತೋರಿಸಿದ್ದೀನಲ್ಲ, ಅದಕ್ಕೆ ಇವತ್ತೇನು ಶೂಟ್ ಮಾಡ್ಕೊಳ್ಳೋಕೆ ಹೋಗಿಲ್ಲ. weight loss ಜರ್ನಿಯಲ್ಲಿ ಸೆಲ್ಫ್ confidence ಅನ್ನೋದು ಎಷ್ಟು ಮುಖ್ಯ ಅಂತ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ಯಾಕಂತ ಅಂದರೆ ಡಿಮೋಟಿವೇಟೆಡ್ ಮಾಡೋರು ಇದ್ದೇ ಇರ್ತಾರೆ. ನಾವೀಗ ಏನಾದರೂ ಒಂದು weight loss journey ಸ್ಟಾರ್ಟ್ ಮಾಡಿದ್ದೀವಿ ಅಂತ ಅಂದಾಗ ಈಗ ಫ್ಯಾಮಿಲಿ ಅಂದಮೇಲೆ ಮನೆಯಲ್ಲಿರೋರೇ ಮಾತಾಡ್ತಿರ್ತಾರೆ, ಓ ಇವ ಈ ವಯಸ್ಸಲ್ಲಿ ನಿನ್ಗೆ ಇದೆಲ್ಲ ಬೇಕಾ, ಮದುವೆ ಆಗಿದೆ, ಮಕ್ಕಳಾಗಿದೆ, ಯಾಕೆ ಇನ್ನೇನೆಲ್ಲ ಮುಗೀತಲ್ಲ, ಇವಾಗ ದಪ್ಪಕ್ಕಿದ್ರೇನು, ದಪ್ಪಕ್ಕಿರೋರಿಗೆ ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗುತ್ತಾ, ಯಾಕೆ ಸಣ್ಣಕ್ಕಿರೋರ್ಗೆ ಏನೂ ಆಗೋದೇ ಇಲ್ವಾ, ಯಾವ ಥರ ಮಾತಾಡ್ತಿರ್ತಾರೆ ಅಂತ ಅಂದರೆ ತುಂಬಾ ನಮ್ಮನ್ನ ಕುಗ್ಸೋ ರೀತಿಯೂ ಮಾತಾಡ್ತಿರ್ತಾರೆ. ನಾವು weight loss journey ಅಂತ ಅಲ್ಲ, ಬೇರೆ ಏನಾದರೂ ನಾವು ಒಂದು ಇಂಡಿಪೆಂಡೆಂಟಾಗಿ ಕೆಲಸ ಮಾಡೋಕೆ ಹೋಗ್ತಿದ್ದೀವಿ, ಏನಾದರೂ ಒಂದು ನಾವು ಒಳ್ಳೆ ರೀತಿಲಿ ಮಾಡ್ತಿದ್ದೀವಿ ಅಂದಾಗ ಮಾತಾಡೋರು ಇದ್ದೇ ಇರ್ತಾರೆ. ಈ ಟೈಮಲ್ಲಿ ನಾವು ಇನ್ನೂ ನಮ್ಮ ಸೆಲ್ಫ್ confidence ನ ಜಾಸ್ತಿ ಮಾಡಿಕೊಂಡು ಇನ್ನೂ ಸ್ಟ್ರಾಂಗ್ ಆಗಬೇಕೇ ಹೊರತು ಅಲ್ಲಕ್ಕೆ ಅಯ್ಯೋ ಅವ್ರೇನೋ ಮಾತಾಡ್ತಿರ್ತಾರೆ, ಅಯ್ಯೋ ನಮ್ಮ ಕೈಲಿ ಆಗೋದೇ ಇಲ್ವೇ ಆಗೋದೇ ಇಲ್ವೇನೋ. ಈಗ weight loss journey ಸ್ಟಾರ್ಟ್ ಮಾಡ್ತೀವಿ ಅಂದ್ಕೊಳ್ಳಿ, ಈಗ ಫಸ್ಟ್ ಫಸ್ಟು ತುಂಬಾ ಕಷ್ಟ ಆಗುತ್ತೆ. ಯಾಕಂತಂದರೆ ನಾವು ಮೊದಲು ಚೆನ್ನಾಗಿ ತಿನ್ಕೊಂಡು ತಿನ್ಕೊಂಡು ಅಭ್ಯಾಸ ಆಗ್ಬಿಟ್ಟು ಇವಾಗ ನಾವು ಒಂದು ಡಯಟ್ ಪ್ಲ್ಯಾನ್ನ ಮಾಡ್ಕೋತೀವಿ ಅಂತ ಅಂದಾಗ ಫಸ್ಟು ಒಂದು ಹದಿನೈದು ದಿನ ಒಂದು ತಿಂಗಳು ಕಷ್ಟನೇ ಆಗುತ್ತೆ. ಯಾಕಂದರೆ ನಮಗೆ ತಿನ್ನಬೇಕು ಅಂತಲೇ ಅನ್ನಿಸ್ತಿರುತ್ತೆ ಹೊರತು ಅಯ್ಯೋ ಯಾವಾಗ ತಿಂದು ತಿಂದು ಅಭ್ಯಾಸ ಆಗ್ಬಿಟ್ಟು ಒಂದು ಸ್ವಲ್ಪ ಕಂಟ್ರೋಲ್ ಮಾಡೋದು ಒಂದು ಆ ನಮಗೆ ಡಯಟ್ ಪ್ಲ್ಯಾನ್ನ ಸ್ಟಾರ್ಟ್ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ನಿಧಾನದಿಂದಲೇ ಸ್ಟಾರ್ಟ್ ಮಾಡ್ಕೋಬೇಕು. ಡೈರೆಕ್ಟೇ ನಾನು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಮಾಡ್ತೀನಿ ಅಂತ ಅಂದ್ಬಿಟ್ರೆ ಅದೊಂದು ಸ್ವಲ್ಪ ಕಷ್ಟನೂ ಆಗಿಬಿಡುತ್ತೆ, ಸುಸ್ತು ಆಗಿಬಿಡುತ್ತೆ, ತಲೆ ಸುತ್ತು ಈ ಥರ ಎಲ್ಲ ಬಂದುಬಿಡುತ್ತೆ. ಇಂಥ ಟೈಮ್ಗಳಲ್ಲಿ ಕಷ್ಟ ಆಗೇ ಆಗುತ್ತೆ. ಈ ಥರ ಮಾಡ್ತಿದ್ದೀವಿ ಅಂತ ಅಂದಾಗ ಇನ್ನೂ ಇದರೊಳಗೆ ಅಯ್ಯೋ ಡಿಮೋಟಿವೇಟೆಡ್ ಮಾಡೋದು ಎಷ್ಟು ಜನ ಮಾಡ್ತಾರೆ ಅಂತ ಅಂದರೆ, ನೀ ಇಷ್ಟೊಂದು ದಪ್ಪ ಇದ್ದೀಯಾ, ನೀನು ಈ ರೀತಿ ಎಲ್ಲ ಮಾಡ್ಕೋದ್ರೆ ಸಣ್ಣ ಆಗೋಕ್ಕಾಗುತ್ತಾ ನಿನ್ನ ಕೈಲಿ, ನೀನು ಸಣ್ಣ ಆಗ್ತೀಯಾ, ಅಯ್ಯೋ ನೀನು ಆಗಲ್ಲ ಬಿಡು, ಸುಮ್ಮನೆ ಯಾಕೆ ರಿಸ್ಕ್ ತಗೋತೀಯ, ಇದಕ್ಕೆಲ್ಲ ಟೈಮ್ ವೇಸ್ಟ್ ಮಾಡಿಕೊಂಡು ಸುಮ್ಮನೆ ಮನೆ ಕೆಲಸ ಮಾಡಿಕೊಂಡು ಟೈಮು ಮಕ್ಕಳು ನೋಡ್ಕೊಳ್ದೇ ಬಿಟ್ಟು ಈಗ ಅದೆಲ್ಲ ಇದು ಅದು ಇದು ಎಲ್ಲ ಬೇಕಾ, ಯಾವ ರೀತಿ ಡಿಮೋಟಿವೇಟೆಡ್ ಮಾಡ್ತಾರೆ ಅಂತ ಅಂದರೆ ಅಯ್ಯೋ ಸಾಕಪ್ಪ ನಿಲ್ಲಿಸೇ ಬಿಡಬೇಕು ಅನ್ನೋ ಥರ ಬೇಜಾರೇ ಆಗಿಬಿಡುತ್ತೆ. ಏನಾದರೂ ಒಂದು ಯಾರಾದರೂ ಒಳ್ಳೆ ಕೆಲಸನ ಒಳ್ಳೆ ರೀತಿಯಲ್ಲಿ ಮಾಡ್ತಿದ್ದಾರೆ ಅಂದಾಗ ಅದಕ್ಕೆ ಸಪೋರ್ಟ್ ಮಾಡಬೇಕು ಹೊರತು ಇಲ್ಲ ಅಂತಂದರೆ ಸಪೋರ್ಟ್ ಮಾಡೋಕ್ಕಾಗಲ್ಲ ಅಂದರೆ ಸುಮ್ಮನೆ ಇದ್ಬಿಡಬೇಕು. ಅಯ್ಯೋ ಇಲ್ಲ ಅವ್ರ ಹೆಲ್ತು ಅವ್ರಿಷ್ಟ, ಹೆಂಗೋ ಮಾಡ್ಕೊಳ್ಳಿ. ಯಾ weight loss ಜಾಸ್ತಿ ಆದಮೇಲೆ ಯಾವ್ಯಾವ ರೀತಿ ಪ್ರಾಬ್ಲಮ್ ಆಗಿರುತ್ತೆ, ಎಷ್ಟೊಂದೆಲ್ಲ ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತೀವಿ ಅಂತಲೂ ಗೊತ್ತಿರಲ್ಲ. ಬೆಳಗ್ಗೆ ಎದ್ದು ವಾಕಿಂಗ್ ಹೋಗೋದಾಗಿರ್ಬೋದು, ಏನೋ ಒಂದು ನಾವು ಎಕ್ಸಸೈಸ್ ಮಾಡೋದಾಗಿರ್ಬೋದು, ಒಂದು ಡಯೆಟ್ ಫುಡ್ನ ಮಾಡ್ಕೊತಿರೋದಾಗಿರ್ಬೋದು. ಈ ಟೈಮಲ್ಲೆಲ್ಲವ ಅಯ್ಯೋ ಇದೆಲ್ಲ ನಿನ್ಗೆ ಇವಾಗ ಬೇಕಿತ್ತಾ, ಬೆಳಗ್ಗೆ ಎದ್ದು ವಾಕಿಂಗ್ ಮಾಡಿಕೊಂಡು ಮನೆ ಕೆಲಸ ಮಾಡೋದು ಬಿಟ್ಟು ಎಷ್ಟೊಂದೆಲ್ಲ ಮಾತಾಡ್ತಿರ್ತಾರೆ ಅಂತ ಅಂದರೆ ಅಯ್ಯೋ ಮಾಡೋದೇ ಬೇಡಪ್ಪ ಅಂತ ಬಿಟ್ಬಿಡಬೇಕು ಅನ್ನೋ ಥರ ಡಿಮೋಟಿವೇಟೆಡ್ ಮಾಡ್ತಿರ್ತಾರೆ. ಇಂಥ ಟೈಮಲ್ಲೇ ನಾವು ಸ್ಟ್ರಾಂಗ್ ಆಗಬೇಕು. ಯಾಕಂತಂದರೆ ನಮ್ಮ ಪರವಾಗಿ ಯಾರಾದರೂ ಮಾತಾಡ್ತಿದ್ದಾರೆ ಅಂದಾಗ ಅಷ್ಟು ನಾವು ಸ್ಟ್ರಾಂಗ್ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂತಂದರೆ ಇಲ್ಲ ಮಾತಾಡ್ತಾರೆ ಬಿಡು ಅವ್ರು ನಮ್ಮ ಪರವಾಗಿ ಅಂತ ಅನ್ಕೊಬಿಡ್ಬೋದು. ಯಾರೂ ಮಾತಾಡ್ತಿಲ್ವಲ್ಲ ಆವಾಗ ನಾವೇ ಸ್ಟ್ರಾಂಗ್ ಆಗಬೇಕು. ಯಾಕಂತಂದರೆ ನಮಗೆ ಅದೇನೋ ಕಷ್ಟ ಬಂದಾಗಲೇ ನಾವು ಇನ್ನಷ್ಟು ಸ್ಟ್ರಾಂಗ್ ಆಗ್ತೀವಿ, ಕಷ್ಟ ಯಾವ ರೀತಿ ಫೇಸ್ ಮಾಡೋದನ್ನು ಕಲಿತೀವಿ ಅಂತೀವಲ್ಲ, ಅದೇ ರೀತಿ ನಮ್ಮ ಸಪೋರ್ಟಿಗೆ ಯಾರಾದ್ರು ಇದ್ದಾರೆ ಅಂದಾಗ ನಾವು ಯಾವುದೇ ವಿಷಯ ಆಗಲಿ ಅಷ್ಟು ರಿಸ್ಕ್ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಇಲ್ಲ ಅವರೇ ಮಾಡ್ಕೋತಾರೆ ಬಿಡು, ಅವರೇ ರಿಸ್ಕ್ ತಗೋತಾರೆ ಅಂತ ಅಂದ್ಕೊಬಿಡ್ತೀವಿ. ಯಾರು ಇಲ್ದೇ ನಾವು ಒಬ್ಬರೇ ಆಗ್ತೀವಲ್ಲ, ಆವಾಗಲೇ ನಾವು ಜಾಸ್ತಿ ರಿಸ್ಕ್ ತಗೊಳ್ಳೋದು ಮತ್ತು ಏನೇ ಕಷ್ಟ ಬಂದರೂ ನಾವು ಅದನ್ನು ಸಾಲ್ವ್ ಮಾಡೋಕ್ಕೆ ಬುದ್ಧಿನೂ ಕಲಿತೀವಿ. ಇನ್ನಷ್ಟು ನಮ್ಮ ಸ್ಟ್ರಾಂಗ್ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಇನ್ನೂ ಸ್ಟ್ರಾಂಗ್ ಆಗಿಬಿಡುತ್ತೆ. ಇಂಥ ಟೈಮಲ್ಲೇ ನಾವು ಇನ್ನೂ ಸ್ಟ್ರಾಂಗಾಗಿ ಕೂಡ ಯೋಚನೆ ಮಾಡಲಿಕ್ಕೆ ಥಿಂಕ್ ಮಾಡ್ತೀವಿ. ಕಷ್ಟ ಆದರೂ ಪರವಾಗಿಲ್ಲಪ್ಪ, ನಾನು ಈಗ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ನಾನು weight loss ಜರ್ನಿನ, ಏನಾದರೂ ಪರವಾಗಿಲ್ಲ, ಯಾರು ಏನು ಅಂದ್ಕೊಂಡ್ರು ಪರವಾಗಿಲ್ಲ, ನಾನು ಇದನ್ನು ಕಂಪ್ಲೀಟ್ ಮಾಡದೆ ಬಿಡಬಾರ್ದು ಅಂತ ಕಷ್ಟಪಟ್ಟರೆ ಏನಾದರೂ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅದನ್ನು ಬಿಟ್ಟು ಅಯ್ಯೋ ಅವ್ರು ಅವರು ಆ ಥರ ಹೇಳ್ತಿದ್ರು, ಅವ್ರು ಈ ಥರ ಹೇಳ್ತಿದ್ರು, ನನ್ನ ಕೈಲಿ ಆಗಲ್ವೇನೋ ಬಿಟ್ಬಿಡೋಣ ಅಂತ ಅಂದರೆ ಸುಮ್ಮನೆ ಬಿಟ್ಟೇ ಬಿಡ್ತೀವಿ, ಅದನ್ನು ನಾವೇನು ಸ್ಟಾರ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇವಾಗ ಏನಾದ್ರು ಒಂದು ಕೆಲಸ ಮಾಡ್ತಿದ್ದಾರೆ ಅಂದಾಗ ನಮ್ಮ ಬೆನ್ನು ತಟ್ಟಿ ಸಪೋರ್ಟ್ ಮಾಡೋರಿದ್ದರೆ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಇಲ್ಲ ಸಪೋರ್ಟ್ ಮಾಡೋದಕ್ಕೆ ಆಗಲ್ಲ ಅಂದರೆ ಸುಮ್ಮನೆ ಇದ್ಬಿಟ್ರೆ ನಮ್ಮ ಬೆನ್ನು ನಾವೇ ತಟ್ಕೊಂಡು ನಮ್ಮ ಕೆಲಸನ ನಾವೇ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ನಮ್ಮ confidence ಲೆವೆಲ್ ಇನ್ನಷ್ಟು ಜಾಸ್ತಿ ಮಾಡ್ಕೋಬೋದು. ನಾವು ಇನ್ನಷ್ಟು ನಾವು ಸ್ಟ್ರಾಂಗಾಗಿ ಯೋಚನೆ ಮಾಡ್ಬೋದು. ಏನೇ ಪ್ರಾಬ್ಲಮ್ ಬಂದರೂ, ಏನೇ ಕಷ್ಟಗಳು ಬಂದರೂ ನಾವು ಇನ್ನಷ್ಟು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಏನಾದರೂ ಒಂದು ಐಡಿಯಾ ಹುಡುಕೇ ಹುಡುಕ್ತೀವಿ. ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಏನಾದರೂ ಒಂದು ಐಡಿಯಾ ಬಂದೇ ಬರುತ್ತೆ. ಈ ಥರ ಇದ್ದಾಗ ನಾವು ಇನ್ನಷ್ಟು ನಮ್ಮ ಯೋಚನೆ ಶಕ್ತಿನೂ ಕೂಡ ಬೇರೆ ರೀತಿಯಲ್ಲಿ ಯೋಚನೆ ಮಾಡಿ ಅದಕ್ಕೊಂದು ಪ್ರಾಬ್ಲಮ್ಗೆ ಏನಾದರೂ ಒಂದು ಸೊಲ್ಯೂಷನ್ನು ಹುಡುಕ್ಬಿಡ್ತೀವಿ. ಅಷ್ಟು ನಾವು ಯೋಚನೆ ಮಾಡ್ತಿರ್ತೀವಿ. weight loss ಜರ್ನಿಲಿ ಅಂತ ಅಲ್ಲ, ಬೇರೆ ಏನಾದರೂ ಇವಾಗ ಮನೇಲೇ ಇದ್ದೀವಿ, ಇವಾಗ ಏನು ಕೆಲಸ ಇರಲ್ಲ, ಮಕ್ಕಳು ನೋಡ್ಕೋತಿರ್ತೀವಿ, ಫ್ಯಾಮಿಲಿ ನೋಡ್ಕೋತಿರ್ತೀವಿ, ಎಲ್ಲನೂ ಟೈಮ್ನ ನಾವೇ ಮ್ಯಾನೇಜ್ ಮಾಡ್ಕೋತಿರ್ತೀವಿ. ಯಾಕಂತಂದರೆ ನಾವು ನಾಲ್ಕು ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಮಾಡಬೇಕು. ಅದ್ರ ಜೊತೆ ನಮ್ಮ ಇಂಡಿಪೆಂಡೆಂಟಾಗಿ ಏನಾದರೂ ನಾವು ಒಂದು ಕೆಲಸ ಮಾಡಬೇಕು, ಇವಾಗ ಏನಾದರೂ ಒಂದು ಒಳ್ಳೆ ರೀತಿಲಿ ಮಾಡಬೇಕು ಅಂತ ಹೋಗ್ತಿರ್ತೀವಿ ಅಂತ ಅಂದರೆ ಮಾತಾಡೋರಂತೂ ತುಂಬಾ ಮಾತಾಡ್ತಿರ್ತಾರೆ. ಅಯ್ಯೋ ನಿನ್ಗೆ ಇವಾಗೆಲ್ಲ ಬೇಕಿತ್ತಾ, ಮದುವೆ ಆಗಿದೆ, ಮಕ್ಕಳಾಗಿದೆ, ಸುಮ್ಮನೆ ಮನೆ ನೋಡ್ಕೊಂಡು ಇರೋಕ್ಕಾಗೋದಿಲ್ವಾ? ಆ್ಯಕ್ಚುಲಿ ಆ ಮದುವೆ ಆಯಿತು ಮಕ್ಕಳಾಯ್ತು ಅಂದರೆ ಜೀವನನೇ ಮುಗಿದೋಯ್ತು ಅಂತ ಅಂದ್ಕೊಬಿಟ್ಟಿರ್ತಾರೆ ಎಷ್ಟೋ ಜನ. ನನಗಂತೂ ಇದ್ರ ಬಗ್ಗೆ ಗೊತ್ತಿಲ್ಲ. ಯಾಕಂತ ಅಂದರೆ ಆವಾಗಲೇ ನಮ್ಮ ಲೈಫ್ ಸ್ಟಾರ್ಟ್ ಆಗಿರುತ್ತೆ. ನಾವು ಏನಾದ್ರು ಒಂದು ಮಾಡಬೇಕಪ್ಪ, ನಾವು ಒಂದು ಇಂಡಿಪೆಂಡೆಂಟಾಗಿ ಏನಾದ್ರು ಒಂದು ಮಾಡೋಕ್ಕೆ ಹೋಗಬೇಕು ಅಂತ ಅಂದಾಗಲೇ ಏನಾದರೂ ಒಂದು ಡಿಮೋಟಿವೇಟೆಡ್ ಮಾಡಿ ಅದನ್ನು ಅಲ್ಲಿಗೆ ಮುಗಿಸ್ಬಿಡ್ಬೇಕು, ನಾವು ಇನ್ನು ಏನಾದರೂ ಒಂದು ಪ್ರಯತ್ನನೇ ಪಡಬಾರ್ದು ಅನ್ನೋ ರೀತಿ ನಮ್ಮ ಕುಗ್ಗಿಸ್ಬಿಡ್ತಾರೆ. ಕುಗ್ಗಿಸೋ ರೀತಿ ಮಾತಾಡ್ತಿರ್ತಾರೆ. ಯಾವುದಕ್ಕೂ ಕುಗ್ಗದೆ ಇಲ್ಲ ಏನಾದರೂ ಒಂದು ಮಾಡೋಣ, ಇವಾಗ ಏನಾದರೂ ಒಂದು ಪ್ರಯತ್ನ ಪಡ್ತಿದ್ರೆ ಅದಕ್ಕೊಂದು ಏನಾದರೂ ನಮಗೆ ಒಂದು ಉಪ ಉಪಯೋಗ ಆಗೇ ಆಗುತ್ತೆ. ನಾವು ಬೇರೆ ರೀತಿ ಥಿಂಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇವಾಗ ಮನೆ ಕೆಲಸ ಅದು ಇದು ಅಂದ್ಕೊಂಡಿದೆ, ಅದೇ ಸ್ಟ್ರೆಸ್ಸಲ್ಲಿ ಇರ್ತೀವಿ. ಅಯ್ಯೋ ನೆಕ್ಸ್ಟ್ ಏನು ಮಾಡೋದು, ನೆಕ್ಸ್ಟ್ ಏನು ಮಾಡೋದು ಅಂತ. ನಮಗೋಸ್ಕರ ನಾವು ಫ್ರೀ ಟೈಮ್ನ ಕೊಟ್ಕೊಂಡು ಏನಾದರೂ ಒಂದು ಮಾಡಬೇಕಪ್ಪ, ಇಂಥ ಫ್ರೀ ಟೈಮಲ್ಲೇ ನಾನು ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡು ನಮ್ಮ confidence ಲೆವೆಲ್ನ ನಾವೇ ಜಾಸ್ತಿ ಮಾಡ್ಕೋಬೇಕು. ಇಂಥ ಟೈಮ್ಗಳಲ್ಲಿ ನಾವು ಇನ್ನಷ್ಟು ಸ್ಟ್ರಾಂಗಾಗಿ ನಮ್ಮ confidence ನ ಜಾಸ್ತಿ ಮಾಡ್ಕೊ ಹೋದರೆ ಏನಾದರೂ ಒಂದು ಮಾಡ್ಬೋದು ಅಂತ ನನ್ಗೆ ನನ್ನ ಅನಿಸಿಕೆ.
Weight loss ಮಾಡ್ತಿದ್ದೀವಿ ಅಂತ ಅಂದಾಗ ಅವ್ರಂದರು ಇವ್ರಂದರು, ಅಯ್ಯೋ ನಿಂದು ದಪ್ಪ ಇದೆಯಾ, ನಿನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಡಿಮೋಟಿವೇಟೆಡ್ ಮಾಡ್ತಿರ್ತಾರೆ ಅಂದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಒಂದು ಆರು ತಿಂಗಳಾದಮೇಲೆ ಅವರೇ ನೋಡಿ ಶಾಕ್ ಆಗಿಬಿಡ್ತಾರೆ, ಯಪ್ಪ ಏನೋ ನಾವು ಯಾರು ಏನಂದರೂ ಬಿಡಲಿಲ್ಲ, ಆದರೂ ಪರವಾಗಿಲ್ಲ ಸಾಧಿಸ್ಬಿಟ್ಟೆ ನೀನು, ವೆಯ್ಟ್ ಲಾಸ್ನ ಮಾಡಿಬಿಟ್ಟೆ. ಈಗ ಏನಾದ್ರು ಇಂಥ ಟೈಮಲ್ಲಿ ಯಾರೂ ನಮ್ಮ ಬೆನ್ನು ತಟ್ಟಕ್ಕೆ ಬರಲಿಲ್ಲ ಅಂದರೆ ನಾವೇ ತಟ್ಕೊಂಡು ಮುಂದೆ ಹೋಗಬೇಕೇ ಹೊರತು ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ಕಾಯ್ಕೊಂಡು ಕೂರ್ಕೊಂಡ್ರೆ ನಮ್ಮಷ್ಟು ಮೂರ್ಖರು ಯಾರೂ ಇಲ್ಲ. ನಮ್ಮ confidence ಲೆವೆಲ್ನ ನಾವೇ ಜಾಸ್ತಿ ಮಾಡಿಕೊಂಡು ಇಲ್ಲ ನಾವೇನಾದರೂ ಮಾಡಬೇಕು ಅಂತ ಮಾಡಲೇಬೇಕು. ಏನಾದರೂ ಟ್ರೈ ಮಾಡಿದ್ರೆ ಅದಕ್ಕೊಂದು ಒಂದು ಬೆಲೆ ಅಂತ ಸಿಗೋದು. ಟ್ರೈ ಮಾಡಿಬಿಟ್ಟು ಅರ್ಧಕ್ಕೆ ಬಿಟ್ಬಿಟ್ರೆ ಆಗೋದಿಲ್ಲ. ಫುಲ್ಲು ನಾವೆಷ್ಟು ಕಷ್ಟಪಟ್ಟು ನಮ್ಮ ಕೈಲಿ ಎಷ್ಟು ರಿಸ್ಕ್ ತಗೊಂಡು ಮಾಡೋದಾಗುತ್ತೆ ಮಾಡೋಕ್ಕಾಗುತ್ತೆ ಅಷ್ಟನ್ನು ಮಾಡಿದ್ರೆ ಏನಾದರೂ ಒಂದು ಪ್ರತಿಫಲನ ಸಿಗುತ್ತೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you for watching.